ಸ್ನೇಹಿತರೆ ನಮಸ್ಕಾರ. ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಮುಗಿಯುತ್ತಿದ್ದಂತೆ ಎರಡು ಹೊಸ ಧಾರಾವಾಹಿಗಳು ಬರ್ತಾ ಇವೆ, ವಧು ಮತ್ತು ಯಜಮಾನ. colors kannada ವಾಹಿನಿ ಎರಡು ಧಾರಾವಾಹಿಗಳ ಪ್ರೋಮೋ ಜೊತೆಗೆ ಪ್ರಸಾರದ ದಿನಾಂಕ ಮತ್ತು ಸಮಯವನ್ನು ರಿವೀಲ್ ಮಾಡಿದೆ. ಜನವರಿ 27ರಿಂದ ರಾತ್ರಿ 9:30ಕ್ಕೆ vadhu serial ಪ್ರಸಾರ ಆಗುತ್ತೆ. ಈಗಾಗಲೇ vadhu ಸೀರಿಯಲ್ನ ಎರಡೂ ಪ್ರೋಮೋ ಬಿಡುಗಡೆಯಾಗಿವೆ. ಮೊದಲನೇ ಪ್ರೋಮೋ ನಾಯಕಿ ಯಾರು, ಕತೆ ಏನು ಅನ್ನೋದನ್ನು ತಿಳಿಸಿಕೊಟ್ಟಿತ್ತು. ಈ ಪ್ರೋಮೋದ ವಿಶೇಷತೆ ಏನಂದ್ರೆ, ಇದರಲ್ಲಿ TN Sitaram ಅವರು ಹಿರಿಯ ವಕೀಲರಾಗಿ ಕಾಣಿಸಿಕೊಂಡಿದ್ದಾರೆ. ಎರಡನೇ ಪ್ರೋಮೋ ಈ ಸೀರಿಯಲ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ರಿವೀಲ್ ಮಾಡಿದೆ. ಈ ಧಾರಾವಾಹಿಯ ನಾಯಕಿ ವಧು ಅಂತ ಹೆಸರಿರೋ ಡಿವೋರ್ಸ್ ಲಾಯರ್. ಇದು ವಧುವಿನ ಮದುವೆ ಕತೆ. ಹಾಗಾದ್ರೆ ಈ ವಧುವಿನ ವರ ಯಾರು? ಇವನೊಬ್ಬ ಬಿಸ್ನೆಸ್ ಮ್ಯಾನ್. ವಿಶೇಷ ಏನಂದ್ರೆ, ಇವನ ಡಿವೋರ್ಸ್ ಕೇಸ್ ವಧು ಮನೆ ಬಾಗಿಲಿಗೆ ಬಂದಿದೆ. ಇಲ್ಲಿ ಒಬ್ಬರಿಗೆ ಮದುವೆ ಆಗಬೇಕು, ಇನ್ನೊಬ್ಬರಿಗೆ ಡಿವೋರ್ಸ್ ಬೇಕು. ಇಂಥ ಸುಂದರವಾದ ಕತೆಗೆ ವಿಲನ್ ಕೂಡ ಬೇಕಲ್ವಾ? ನಾಯಕನ ಹೆಂಡತಿನೇ ಈ ಸೀರಿಯಲ್ನ ವಿಲನ್. ಈ ಸೀರಿಯಲ್ನಲ್ಲಿ ಯಾರೆಲ್ಲ ಆಕ್ಟ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ನಾಯಕಿ ವಧು ಪಾತ್ರದಲ್ಲಿ ದುರ್ಗಾಶ್ರೀ ಅವರು ಅಭಿನಯಿಸಿದ್ದಾರೆ. ಇವರು ಉದಯ ವಾಹಿನಿಯಲ್ಲಿ ಪ್ರಸಾರವಾದ ನೇತ್ರಾವತಿ ಸೀರಿಯಲ್ನ ನಾಯಕಿಯಾಗಿದ್ದರು. ನಂತರ ತೆಲುಗಿನಲ್ಲಿ ವೈಷ್ಣವಿ, ಮಧುರಾ ನಗರಿಲೋ, ಅರ್ಧಾಂಗಿ ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದರು. ಈಗ ವಧುವಾಗಿ ಮತ್ತೆ ಕನ್ನಡಕ್ಕೆ ಕಂಬ್ಯಾಕ್ ಮಾಡಿದ್ದಾರೆ. ನಾಯಕನ ಪಾತ್ರದಲ್ಲಿ ಅಭಿಷೇಕ್ ಶ್ರೀಕಾಂತ್ ನಟಿಸಿದ್ದಾರೆ. ಇವರು ಲಕ್ಷಣ ಸೀರಿಯಲ್ನಲ್ಲಿ ಮೌರ್ಯ ಪಾತ್ರ ಮಾಡಿದ್ದರು. ಇದಲ್ಲದೆ KTM, Talwarpet, Purvapara, ಸತ್ಯ ಹರಿಶ್ಚಂದ್ರ ಹಾಗೆ ಡಾಲಿ ಧನಂಜಯ ಜೊತೆ ಕೋಟಿ ಸಿನಿಮಾದಲ್ಲಿ ಕೂಡ ಆಕ್ಟ್ ಮಾಡಿದ್ದಾರೆ. ನಾಯಕನ ಹೆಂಡತಿ ಪಾತ್ರದಲ್ಲಿ ಸೋನಿ ಮುಲೇವಾ ಅಭಿನಯಿಸಿದ್ದಾರೆ. ಇವರು ಗಟ್ಟಿಮೇಳ, ಮುದ್ದುಮಣಿಗಳು ಸೀರಿಯಲ್ಗಳಲ್ಲಿ ಪಾತ್ರ ವಹಿಸಿದ್ದರು. ಇದಲ್ಲದೆ ಒಂದಂಕಿ ಕಾಡು ಅನ್ನೋ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ. ನಾಯಕಿಯ ತಾಯಿಯಾಗಿ ಸುಧಾ ಬೆಳವಾಡಿಯವರು, ನಾಯಕನ ತಾಯಿಯಾಗಿ ವಿನಯ್ ಪ್ರಸಾದ್ ಅವರು ಬಣ್ಣ ಹಚ್ಚಿದ್ದಾರೆ. ಈ ಧಾರಾವಾಹಿಯನ್ನ ಕಲರ್ಸ್ ಕನ್ನಡದ ಹಿಂದಿನ ಬಿಸ್ನೆಸ್ ಹೆಡ್ ಆಗಿದ್ದ ಪರಮೇಶ್ವರ್ ಗುಂಡ್ಕಲ್ ನಿರ್ದೇಶನ ಮಾಡಿದ್ದಾರೆ. ಕಲಾವಿದರು, ನಿರ್ದೇಶಕರು ಆಗಿರುವಂತಹ dilip raj ದಂಪತಿ ಈ serial ನಿರ್ಮಾಣ ಮಾಡಿದ್ದಾರೆ. ಸ್ನೇಹಿತರೆ, TN Sitaram ಅವರು ಲಾಯರ್ ಆಗಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರಾ ಅಥವಾ ಪ್ರೋಮೋದಲ್ಲಿ ಮಾತ್ರ ಕಾಣಿಸಿಕೊಂಡಿದ್ದಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು? ಯಾರೆಲ್ಲ CSP ಸರ್ನ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.